إله إلا الله والله أكبر، الله أكبر ولله.
ನೆಲಮಂಗಲದಲ್ಲಿ ತುಂಬಾ ಅದ್ಧೂರಿಯಾಗಿ ರಂಜಾನ್ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಮಕ್ಕಾ ಮಸೀದಿ ಆವರಣದಲ್ಲಿ ನೆಲಮಂಗಲ ತಾಲೂಕಿನ ಸಾವಿರಾರು ಮುಸಲ್ಮಾನರು ಸೇರಿ ನಮಾಜ್ ಮಾಡುವ ಮೂಲಕ ರಂಜಾನ್ ಹಬ್ಬವನ್ನು ಆಚರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜಾಮಿಯಾ ಮಸೀದಿ ಕಮಿಟಿಯ ಸದಸ್ಯರಾದ ಅಪ್ಸರಾ ಪಾಷಾ ಅವರು, ನಾವು ಒಂದು ತಿಂಗಳು ಸತತವಾಗಿ ಉಪವಾಸ ಇರುತ್ತೇವೆ. ಕೊನೆಯ ದಿನ ಚಂದ್ರ ಕಂಡ ಮೇಲೆ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಈ ಒಂದು ತಿಂಗಳಿನಲ್ಲಿ ದಾನ ಧರ್ಮವನ್ನ ಮಾಡುತ್ತೇವೆ. ನಾವು ಮಾಡಿರುವ ಪಾಪಗಳನ್ನು ತೊಳೆದುಕೊಳ್ಳುವ ಪ್ರಯತ್ನದಲ್ಲಿ ಮತ್ತು ದೇವರಿಗೆ ಹತ್ತಿರವಾಗುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುತ್ತೇವೆ. ನಮಗೆ ಈ ರಂಜಾನ್ ತಿಂಗಳು ಪವಿತ್ರವಾದ ತಿಂಗಳು. ನಾವು ನಂಬಿದ್ದೇವೆ, ಈ ಒಂದು ತಿಂಗಳ ಮುಸ್ಲಿಂ ಬಾಂಧವರು ಯಾರಿಗೂ ತೊಂದರೆ ಮಾಡುವುದಿಲ್ಲ ಎಂದು ಸಂತಸ ವ್ಯಕ್ತಪಡಿಸಿದರು.
ಉಪವಾಸ ರಂಜಾನ್ ತಿಂಗಳಲ್ಲಿ 30 ದಿವಸದ ಉಪವಾಸನ ದೇವರು ನಮಗೆ ಕರುಣಿಸಿದ್ದಾನೆ. ಈ ಉಪವಾಸ ಯಾಕೆ ಜಾರಿ ಆಯಿತು ಅಂತ ಹೇಳಿದರೆ, ಹಸಿವಿನ ಬಗ್ಗೆ ಮನುಷ್ಯನಿಗೆ ಜ್ಞಾನ ಇರಲಿ ಅಂತ, ಹಸಿವು ಏನು ಅಂತ ಮನುಷ್ಯ ತಿಳ್ಕೋಬೇಕು. ಹಾಗೆ ಈ ಹಸಿವಿನಿಂದ ಪ್ರತಿದಿನ ಸಾವಿರಾರು ಜನ ಒಂದು ಟೈಮು ಎರಡು ಟೈಮ್ ಊಟ ಮಾಡಿ ಪ್ರಪಂಚದಲ್ಲಿ ಮಲಗ್ತಾ ಇದ್ದಾರೆ, ಹಸಿವಿನಿಂದ ಬಳಲ್ತಾ ಇದ್ದಾರೆ. ಆ ಹಸಿವಿನಿಂದ ಬಳಲ್ತಿರೋರ್ಗೋಸ್ಕರನೇ ಇನ್ನೊಂದು ಆದೇಶ ಮಾಡಿದ್ರು ದೇವರು, ಜಕಾತ್ ಅಂತ. ಆ ಜಕಾತ್ ಮತ್ತು ಸದ್ಖಾ, ಫಿತ್ರಾ ಅಂತ ಮೂರು ವಿಶೇಷವಾದಂಥ ರೀತಿಗಳಿರ್ತವೆ. ತಮ್ಮಲ್ಲಿರುವ ಅತಿ ಹೆಚ್ಚು ಹಣದಿಂದ 1-2.5% ಜಕಾತ್ ತೆಗೆದು ಬಡವರಿಗೆ, ಹಸಿದವರಿಗೆ, ವಿಧವೆಯರಿಗೆ, ಅನಾಥರಿಗೆ, ಇಂಥವ್ರಿಗೆ ನಾವು ದಾನ ಮಾಡಬೇಕು. ದಾನ ಮತ್ತು ಹಸಿವು ಈ ಎರಡರ ಪರಿಚಯ ಆಗೋದಕ್ಕೋಸ್ಕರ ಈ ರಂಜಾನ್ ತಿಂಗಳಲ್ಲಿ ಈ ಉಪವಾಸ, ರೋಜಾ ಮತ್ತು ಜಕಾತನ್ನು ನಮ್ಮ ಮೇಲೆ ದೇವರು ಫರ್ಜ್ ಮಾಡಿದ್ದಾನೆ. ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ನಾನು ವಿಶೇಷವಾಗಿ ಮನವಿ ಮಾಡೋದು ಏನೆಂದರೆ, ಎಲ್ಲ ಬಡವರು, ವಿಧವೆಯರು, ನಿರ್ಗತಿಕರು, ಇಂಥವ್ರಿಗೆಲ್ಲ ತಮ್ಮ ಕೈಯಲ್ಲಿ ಆದಷ್ಟು ಸಹಾಯನ ಮಾಡಿ ತಮ್ಮ ಜಕಾತ್, ಫಿತ್ರಾ, ಸತ್ಕಾರನ ಅವ್ರಿಗೆ ತಲುಪಿಸಿ ಅವರನ್ನು ನಮ್ಮ ಜೊತೆಗೆ ತಗೊಂಡು ಈ ಹಬ್ಬನ, ಯಾಕಂದರೆ ನಮ್ಮಲ್ಲಿ ಭೇದ ಭಾವ ಇಲ್ಲ, ಒಂದೇ ಲೈನಲ್ಲಿ ಎಲ್ಲ ನಿಂತ್ಕೊಂಡು ನಮ್ಮ ನಮಾಜ್ ಮಾಡೋದು, ದೇವ್ರ ಮುಂದೆ ದೊಡ್ಡವರು ಚಿಕ್ಕವರು ಯಾರೂ ಇಲ್ಲ. ಆ ಜನರನ್ನು ನಮ್ಮ ನಮ್ಮ ಅಣ್ಣ ತಮ್ಮನಂತೆ ನಾವು ಭಾವಿಸಿ ಅವ್ರಿಗೂ ತಗೊಂಡು ನಾವು ಜೊತೆಗೆ ಪ್ರಾರ್ಥನೆ ಮಾಡಿ ಒಳ್ಳೆ ರೀತಿ ಹಬ್ಬ ಆಚರಿಸಿ ಒಂದು ದೇವರು ಏನು ನಮಗೆ ಆದೇಶ ಮಾಡಿದ್ದಾನೆ ಆದೇಶ ಪ್ರಕಾರ ನಡೆದು ಒಂದು ಒಳ್ಳೆಯ ಸಂದೇಶನ ಈ ದೇಶಕ್ಕೆ, ಈ ನಾಡಿಗೆ, ಈ ಜನರಿಗೆ ಕೊಡಬೇಕು ಅಂತ ನಾನು.
ಈ ಸಂದರ್ಭದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.